ನೀನೇಕೆ ಚಿಂತಿಸುವೆ? ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ.
ಪೂರ್ವ ಕರ್ಮದ ಋಣಾನುಬಂಧ ಇನ್ನೆಲ್ಲಿಂದ ಬಂತು ಪರಮೇಶ್ವರ? ನಿನ್ನನ್ನು ನೋಡಿದ ಮೇಲೆ ಆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದನು ಮಹೇಶ್ವರ ಮಕ್ಕಳಿಗಾಗಿ ನಿನ್ನನ್ನ. ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀ ಅರಿಯದ ವಿಷಯವಿಲ್ಲ ಈ ಜಗತ್ತಿನಲ್ಲಿ. ನಿನ್ನ ನಿಜ ಭಕ್ತನಾದ ನನ್ನನ್ನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಜಗದೀಶ್ವರ, ಸಂತಾನ ಭಾಗ್ಯವನ್ನು ಕರುಣಿಸು.
ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುವೆ?
ಹೇ ಜಗದೀಶ್ವರ, ನಿನ್ನ ನಿಜ ಭಕ್ತನಾದ ನನಗೆ ಅದರ ಅರಿವಿಲ್ಲವೆಂದು ಭಾವಿಸಿದೆಯಾ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲಗಳು ದೊರಕುವುದು. ಅವರು ಸುಪುತ್ರಿಯರಾದರೆ ಇಹ ಫಲಗಳನ್ನ ಸರಿದೂಗಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನ ಕಲ್ಪಿಸುವರು. ತಂದೆ ತಾಯಿಗಳಲ್ಲಿ ಹೆಣ್ಣು ಮಕ್ಕಳ ಪ್ರೀತಿಯು ಗಂಡು ಮಕ್ಕಳಿಗಿಂತಲೂ ಅಧಿಕವಾಗಿರುವುದು. ಆದ್ದರಿಂದ ಆದಿಶಕ್ತಿಯ ಕಳೆಗಳುಳ್ಳ ಅನೇಕ ಪುತ್ರಿಯರನ್ನ ನನಗೆ ದಯಪಾಲಿಸಬೇಕಾಗಿ ಬೇಡಿಕೊಳ್ಳುವೆನು.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಈ ಸುರಗಂಧರ್ವ ಸುರಭೂಮಿಯಲ್ಲಿ ಪುತ್ರಿಯರೆಂಬ ವಾತ್ಸಲ್ಯವೆಂಬ ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಲು ಹೊರಟಿರುವ ನೀನೇ ಭಾಗ್ಯಶಾಲಿಯು. ಅದು ಆದಿಶಕ್ತಿಯ ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಪತ್ನಿಯಾದ ವೇದವತಿಯೊಡನೆ ಸಂತೋಷವಾಗಿ ಬಾಳು.
ಧನ್ಯನಾದೆ ಪರಮಾತ್ಮ, ಧನ್ಯನಾದೆ.
ತಥಾಸ್ತು.